ಮಾಡಿ ಹೋಗೋದು ಪ್ರಯತ್ನ ಮಾಡಬೇಕು. ಇವತ್ತು ನಮ್ದು ಅಲ್ಲಾಹನ ಸಂತರಲ್ಲಿ ಒಬ್ಬರು ಸಂತರು ಬಂದಿದ್ದಾರೆ, ಹಜರತಿ ಇಬ್ರಾಹಿಂ ಬಿನ್ ಅದ್ಹಮ್ ಅಂತ ಅವ್ರದ್ದು ಹೆಸರಿದೆ. ಹಜರತೆ ಇಬ್ರಾಹಿಂ ಬಿನ್ ಇದ್ಹಮ್ ಅವರು ಅಲ್ಲಾಹನ ಅತಿ ದೊಡ್ಡವಾದ ಸಂತರು ಇದ್ರು. ಆಮೇಲೆ ಸಂತರಾದ್ರು. ಮುಂಚೆ ಅವರು ಏನಿದ್ರು ರಾಜ್ಕುಮಾರ್ ಇದ್ರು. ಅವರು ಬಲಖ್ನಲ್ಲಿ ಅತಿ ದೊಡ್ಡವಾದ ರಾಜ್ಕುಮಾರ್ ಇದ್ರು. ಮೊದಲಿಗೆ ರಾಜನೀತಿ ನಡೆಸ್ತಿದ್ರು. ದೊಡ್ಡವಾದ ರಾಜ್ಕುಮಾರ್ ಆಗಿ ಇಡೀ ಊರ್ ನಡ್ಸ್ಕೊಂಡು ಹೋಗ್ತಿದ್ರು. ಎಷ್ಟು ಸೇನೆಗಳಿಗೆ, ಎಷ್ಟು ಪ್ರಜೆಗಳಿಗೆ ತಗೊಂಡು ಅವರು ಒಂದು ದೊಡ್ಡವಾದ ರಾಜನೀತಿಯಲ್ಲಿ ಇದ್ದು ಅವ್ರು ಜೀವನ ಮಾಡ್ತಿದ್ರು. ಹೇಗೆ ಅವ್ರದ್ದು ಸಮಯ ಬಂದಿದ ನಂತರ ಹೃದಯ ಬದಲಾವಣೆ ಆಯ್ತು. ಅವಾಗ ಎಲ್ಲ ಹಣ ಸಂಪತ್ತು, ದೊಡ್ಡವಾದ ಬಂಗ್ಲಾ ಮನಿ ಬಿಟ್ಟು ಏನ್ ಮಾಡಿದ್ರು ಅವರು, ಒಂದು ಜೋಪಡಿಯಲ್ಲಿ ಇದ್ದು ಅಲ್ಲಾಹನ ಪ್ರಾರ್ಥನೆ ಮಾಡಿ ಶುರು ಮಾಡಿದ್ರು ಅವರು. ಹೀಗೆ ಹಜರತೆ ಇವರು ಜೀವನ ಒಳಗೆ ಒಂದು ಪಾಠ ಏನ್ ಸಿಗುತ್ತೆ ಅಂದ್ರೆ, ಹಜರತೆ ಇಬ್ರಾಹಿಂ ಬಿನ್ ಅದ್ಹಮ್ ಅವರು ಮೊದಲಿಗೆ ರೂಮ್ ನಲ್ಲಿ ಕುಂತು, ಯಾಕಂದ್ರೆ ರಾಜ್ಕುಮಾರ್ ಅಂದ್ರೆ ಅತಿ ಜಾಸ್ತಿ ಕಿಮ್ಮತ್ತಿನ ಬಿಸ್ತರೆಗಳು, ಬೆಡ್ಗಳು ಇರ್ತಾವು. ಅದರ ಮೇಲೆ ಕುಂತು ಅವ್ರು ಏನ್ ಮಾಡ್ತಿದ್ರು, ಬರೀ ಅಲ್ಲಾಹ್ ನೆನಪು ಮಾಡ್ತಿದ್ರು. ಅದಕ್ಕೆ ಹಜರತೆ ಇಬ್ರಾಹಿಂ ಬಿನ್ ಇದ್ಹಮ್ ರಹಮತುಲ್ಲಾ ಅಲೈಹಿ ಒಂದು ಸಾರಿ ಮನೆಯಲ್ಲಿ ಮಲಗಿದ್ರು. ಎಷ್ಟು ಸೇನೆಗಳು ಅವ್ರ ಜೊತೆ ಇರುತ್ತಾರೆ ಮತ್ತು ಅವ್ರು ಬರೋ ಮುಂಚೆ ಬೆಳ್ಳಿ ಬಂಗಾರ ಆ ರೀತಿ ಊಟ ಮಾಡಿದ್ರೆ ಪ್ಲೇಟು ಬೆಳ್ಳಿಯಲ್ಲಿ ಬಂಗಾರನಲ್ಲಿ ಆ ರೀತಿ ಅವ್ರ ಜೀವನ ಇತ್ತು. ಒಂದು ಸಾರಿ ರೂಮ್ ಮೇಲೆ ಕುಂತಿದ್ದ ನಂತರ ಆರಾಮಾಗಿ ಮಲಗ ಕುಂತಿದ್ರು. ಆ ಚಾವಣಿ ಮೇಲೆ, ಮನೀದು ಚಾವಣಿ ಮೇಲೆ ಧ್ವನಿ ಬಂತು. ಯಾರಾದ್ರೆ ಅಡ್ಡಾಡ ಕುಂತಿರ್ಬಹುದು, ಓಡಾಡ ಕುಂತಿರ್ಬಹುದು. ಹಜರತೆ ಇಬ್ರಾಹಿಂ ಬಿನ್ ಇದ್ಹಮ್ ರಹಮತುಲ್ಲಾ ಏನ್ ಮಾಡಿದ್ರು ಅಂದ್ರೆ, ಆ ಧ್ವನಿ ಕೇಳಿದ ನಂತರ ಒದರಿ ಪ್ರಶ್ನೆ ಮಾಡಿದ್ರು, ನನ್ನ ಮನಿ ಚಾವಣಿ ಮೇಲೆ ಯಾರಿದ್ದಾರೆ, ಏನು ಹುಡುಕಾಡ ಕುಂತಿದ್ದೀರಾ? ಗೈಬ್ನಿಂದ ಧ್ವನಿ ಬಂತು, ಆ ಇಬ್ರಾಹಿಂ ಬಿನ್ ಇದ್ಹಮ್, ನಾವು ನಮ್ದು ಒಂಟಿವನ್ನು ಕಳೆದಿದೆ, ನಾವು ಒಂಟಿ ಹುಡುಕಾಡ ಕುಂತಿದ್ದೀವಿ. ಆ ಜನರ ಮೇಲೆ ಯಾರು ಓಡಾಡ ಕುಂತಿದ್ರು ಅವ್ರು ಹೇಳಿದ್ರು, ಒದರಿ ಒಂಟಿವನ್ನು ಕಳ್ತನ ಆಗಿದೆ, ಎಲ್ಲಿ ಹೋಗಿದೆ ಅನ್ನೋದು ಗೊತ್ತಿಲ್ಲ, ಅದೇ ನಾವು ಹುಡುಕಾಡ ಕುಂತಿದ್ದೀವಿ. ಹಜರತೆ ರಾಜ್ಕುಮಾರ್ ಇದ್ರು ಅವ್ರು ಏನ್ ಮಾಡಿದ್ರು, ನಕ್ಕೊಂತ ಹೇಳಿದ್ರು, ಯಾರಾದ್ರೆ ಚಾವಣಿ ಮೇಲೆ ಒಂಟಿ ಹುಡುಕಾಡ್ತಾರ? ಇದು ಹೇಗಿದು, ಚಾವಣಿ ಮೇಲೆ ಏನಾದ್ರೆ ಒಂಟಿ ಸಿಗ್ತೈತಿ? ಇದು ಮಾತು ಹಜರತೆ ಇಬ್ರಾಹಿಂ ಬಿನ್ ಇದ್ಹಮ್ ಅವರು ಆ ಜನರಿಗೆ ಹೇಳಿದ್ರು. ಎಲ್ಲಿಂದ ಧ್ವನಿ ಬಂದಿತ್ತು ಚಾವಣಿ ಮೇಲಿಂದ? ಅವಾಗ ಅವ್ರು ಮತ್ತು ಉತ್ತರದಲ್ಲಿ ಹೇಳಿದ್ರು, I Ibrahim bin ಇದ್ಹಮ್, ಯಾವ ರೀತಿ ಒಂದು ಚಾವಣಿ ಮೇಲೆ ಒಂಟಿ ಸಿಗುದಿಲ್ಲ, ಏನೋ ಬೆಡ್ ಮೇಲೆ ಕುಂತಿದ ನಂತರ ಅಲ್ಲಾಹನಿಗೆ ನೆನಪು ಮಾಡಿದ್ರೆ ಅಲ್ಲಾಹ್ ಸಿಗುತ್ತಾನೆ? ಎಷ್ಟ ಆರಾಮಾಗಿ ಬೆಡ್ ಮೇಲೆ ಕುಂತು ನೀವು ಬರೀ ಅಲ್ಲಾ ಅಲ್ಲ ಅಂತ ಹೇಳಕ್ ಕುಂತಿದ್ದೀರಾ, ಏನ್ ಅಲ್ಲಾಹನ ಪ್ರೀತಿ ನೀವು ಪಡ್ಕೊಂತೀರಾ? ಅವಾಗ ಹಜರತ್ ಇಬ್ರಾಹಿಂ ಬಿನ್ ಇದ್ಹಮ್ ಅವರು ಇದು ಮಾತು ಕೇಳಿದ ನಂತರ ಬಹಳ ವಿಚಾರಣೆ ಮಾಡಿದ್ರು, ಬಹಳ ವಿಚಿತ್ರ ಆದ್ರು. ಹೈ ಅಲ್ಲಾ, ಹೌದು, ಇವರು ಮಾತಿನ ಮೇಲೆ ಬಹಳಷ್ಟು ವಜ್ಜಿದೆ, ಇದು ಮಾತು ಬಹಳ ದೊಡ್ಡವಾದ ಮಾತು ಹೇಳಿದ್ದಾರೆ. ಏಕೆಂದ್ರೆ ಆರಾಮಾಗಿ ಬೆಡ್ ಮೇಲೆ ಕುಂತಿದ್ದ ನಂತರ ನಂಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪ್ರೀತಿ ಸಿಗೋದಿಲ್ಲ. ಅಲ್ಲಾಹನ ಪ್ರೀತಿ ಪಡ್ಕೋಬೇಕಿದ್ರೆ ನಾವು ಜಗ ಬದಲಾವಣೆ ಮಾಡ್ಕೋಬೇಕು. ಸ್ವಲ್ಪ ನಾವು ಏನು ಲೂಸ್ ಆಗ್ಬೇಕು, ಸ್ವಲ್ಪ ಬಡತನದಲ್ಲಿ ಇದನ್ನು ಅಲ್ಲಾಹನ್ಗೆ ಪ್ರೀತಿ ಮಾಡೋದ್ ಪ್ರಯತ್ನ ಮಾಡಬೇಕು. ಹೀಗೆ ಹಜರತ್ ಇಬ್ರಾಹಿಂ ಬಿನ್ ಇದ್ಹಮ್ ಇದು ರಾತ್ರಿಯಲ್ಲಿ ಮಾತನ್ನು ಕೇಳಿದ ನಂತರ ಬೆಳಗ್ಗೆ ಹೇಗೆ ಎಲ್ಲಾ ಸೇನೆಗಳ ಮುಂದೆ ಕುಂತಿದ್ರು, ಒಬ್ಬ ವ್ಯಕ್ತಿ ಬಂದ, ಪರಿಚಯ ಇದ್ದಿಲ್ಲ ವ್ಯಕ್ತಿ ಗೈಬ್ನಿಂದ ಹಾಗೆ ತಕ್ಷಣ ಬಂದ, ಸಿಟ್ಟಿನಿಂದ ಬಂದಿದ ನಂತರ ಆ ಇಬ್ರಾಹಿಂ ಬಿನ್ ಇದ್ಹಮ್, ನೀವು ಏನ್ ನಡ್ಸಾಕ್ ಕುಂತೀರಿ ಅಲ್ಲ, ಇದು 2 ದಿನದ ರಾಜನೀತಿ, ಇದು 2 ದಿನದ ಜೀವನದ ಕತೆ. ನೀವು ಅದೀರಾ, ನೀವು ಹೋಗಿದ ನಂತರ ಮತ್ತೆ ಬೇರೆ ಸಿಗುತ್ತದೆ, ನಿಮ್ದು ಖಾಯಂ ಇರೋದು ವಸ್ತುಗಳಲ್ಲ ಇದು. ಇದು ಎಲ್ಲ ನನ್ಗೆ ಇಷ್ಟ ಇಲ್ಲ, ನನ್ಗೆ ಚಲೋ ಇಲ್ಲ ಅಂತ ಆ ವ್ಯಕ್ತಿ ಬಂದು ಹಜರತೆ ಇಬ್ರಾಹಿಂ ಬಿನ್ ಇದಹಂ ರಾಜ್ಕುಮಾರ್ ಮುಂದೆ ಹೇಳಕ್ ಕುಂತಿದ್ದ ಆ ವ್ಯಕ್ತಿ. ಹಜರತೆ ಇಬ್ರಾಹಿಂ ಬಿನ್ ಇದಹಂ ಅವ್ರು ಕೇಳಿದ್ರು, ನಿನಗೆ ಯಾರ ನಂಬಿಕೆ ಮೇಲೆ ಹೇಳಕ್ ಕುಂತಿದ್ಯಾ, ಏಕೆ ನಿನಗೆ ಇದು ಇಷ್ಟ ಇಲ್ಲ, ಏಕೆ ನಿನಗೆ ಪ್ರೀತಿ ಮಾಡಂಗಿಲ್ಲ ನನ್ನ ವಸ್ತುಗಳಿಗೆ ಅಂತ ಹಜರತ್ ಇಬ್ರಾಹಿಂ ಬಿನ್ ಇದಹಂ ಕೇಳಿದ ನಂತರ ಅವಾಗ ಆ ವ್ಯಕ್ತಿ ಹೇಳ್ತಾನಂತೆ, ಏನು ಬಂದಿದ್ದ, ಏಕೆಂದ್ರೆ I Ibrahim bin ಇದಹಂ, ನೀವು ಹೇಳಿರಿ, ನಿಮ್ಗಿಂತ ಮುಂಚೆ ಈ ಕುರ್ಸಿ ಮೇಲೆ ಯಾರು ಕುಂದಿರ್ತಿದ್ರು? ನನ್ನ ಅಪ್ಪಾಜಿಯವರು. ಅವ್ರಕ್ಕಿಂತ ಮುಂಚೆ ಯಾರು ಕುಂತಿದ್ರು? ನನ್ನ ಅಜ್ಜರು. ठीक, ಅವ್ರಕ್ಕಿಂತ ಮುಂಚೆ ಯಾರು ಕುಂತಿದ್ರು? ನನ್ನ ಅಜ್ಜನ ಅಪ್ಪಾಜಿಯವರು ಕುಂತಿದ್ರು. ನೀವೇ ತಿಳ್ಕೊರಿ, ನಿಮ್ಮ ಅಜ್ಜನ ಅಪ್ಪಾಜಿಯವರು ಕುರ್ಸಿ ಮೇಲೆ ಕುಂತಿದ್ರು, ಅವ್ರು ಬಂದ್ರು ಹೋದ್ರು, ಮತ್ತು ನಿಮ್ಮ ಅಜ್ಜರಿಗೆ ಸಿಕ್ತು, ಅವ್ರು ಬಂದ್ರು ಹೋದ್ರು, ನಿಮ್ಮ ಅಪ್ಪಾಜಿಗೆ ಸಿಕ್ತು, ಅವ್ರು ಬಂದ್ರು ಹೋದ್ರು, ಈಗ ನಿಮ್ಗೆ ಸಿಕ್ಕಿದೆ, ಈಗ ನೀವು ಬರ್ತೀರಾ ಕುಂತಿದ್ರ, ಮತ್ ನಾಳೆ ನೀವೇ ಹೋಗ್ಲೇಬೇಕು, ಏನ್ ಪಡ್ಕೊಂಡಿದ್ದೀರಾ? ಇಷ್ಟೇ ಹೇಳಿ ಆ ವ್ಯಕ್ತಿ ತಕ್ಷಣ ಹೊರಗಡೆ ಬಂದ. ಹಜರತ್ ಇಬ್ರಾಹಿಂ ಬಿನ್ ಇದಹಂ ಇದು ಮಾತು ಕೇಳಿದ ನಂತರ ತಕ್ಷಣ ತಡ್ಕೊಳಾಗಿಲ್ಲ, ಹೊರಗಡೆ ಓಡಿ ಬಂದ್ರು ಆ ವ್ಯಕ್ತಿ ಜೊತೆ. ಹೇಗೆ ಹೊರಗಡೆ ಬರಬೇಕು ಹುಡುಕಾಡ್ಕೊಂತಾರೆ, ಗಾಯಬಾದ್ರು ಎಲ್ಲೇ ಕಾಣಕ್ ಕುಂತಿದ್ಲ, ಹುಡುಕಾಡ್ಕೊಂತ ಕಾಡಿನಲ್ಲಿ ಹೋದ್ರು ಹಜರತ್ ಇಬ್ರಾಹಿಂ ಬಿನ್ ಇದಹಂ ಅವರು. ಹೇಗೆ ಹೋಗ್ಬೇಕಿತ್ತು, ಹೋಗಿದ ನಂತರ ಹೇಗೆ ಮಾಡಿ ಆ ವ್ಯಕ್ತಿಗೆ ಪಡ್ಕೋತಾರಂತೆ. ಪಡ್ಕೊಂಡ ನಂತರ ಕೇಳ್ತಾರಂತೆ, ಯಾರಪ್ಪ ನೀನು ಬಂದಿದ್, ಈ ರೀತಿ ಎದಕ್ಕೆ ಮಾತಾಡಿದ್ಯಾ, ನೀ ಹೇಳುವ ಯಾರು ನೀನು? ಅವಾಗ ವ್ಯಕ್ತಿ ಹೇಳಿದ ಏನಂತ, ನಾನು ಬ್ಯಾರೆರಲ್ಲ, ನಾನು ಖಿಜ್ರ್ ಅಲೈಹಿ ಸಲಾಂ, ನನ್ಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕಳಿಸಿದಾನೆ, ನಾನು ಆಕಾಶದಿಂದ ನಿಮ್ ಕಡೆ ಬಂದಿದ್ಯಾ. ಇದು ಹೇಗೆ ಮಾತು ಕಳಬೇಕಿತ್ತು, ಹಜರತ್ ಇಬ್ರಾಹಿಂ ಬಿನ್ ಇದಹಂ ಅವ್ರದ್ದು ಮಾತಿನ ಮೇಲೆ ತನ್ನ ಹೃದಯದ ಎಲ್ಲಾ ವಿಚಾರಣೆ ಬದಲಾವಣೆ ಮಾಡ್ಕೊಂಡ್ರು. ಹೇಗೆ ಮನೆ ಹೊಳ್ಳಿ ಬಂದ್ರು, ಎಲ್ಲಾ ಹಣ ಸಂಪತ್ತು ರಾಜನೀತಿ ಎಲ್ಲಾ ಬಡವರ ಜನರಿಗೆ ದಾನ ಮಾಡಿ ಎಲ್ಲಾ ಬಿಟ್ಟು ಎಲ್ಲಿ ಹೋದ್ರು? ಕಾಡಿನಲ್ಲಿ ಹೋದ್ರು. ಎಷ್ಟು 15 ವರ್ಷ ಗುಹೆನಲ್ಲಿ ಇತ್ತು. ಏನ್ ಮಾಡ್ತಿದ್ರು? ಬರೀ ಅಲ್ಲಾಹನ ಪ್ರಾರ್ಥನೆ ಮಾಡ್ತಿದ್ರು, ಅಲ್ಲಾಹನ ಜಿಕ್ರ ಮಾಡ್ತಿದ್ರು, ಅಲ್ಲಾಹನಿಗೆ ನೆನಪು ಮಾಡ್ತಿದ್ರು ಜಾಸ್ತಿ. ಅಳ್ಕೊಂತ ಬರೀ ದುವಾ ಮಾಡ್ತಿದ್ರು. ಏಕೆಂದ್ರೆ ಹೃದಯದ ಬದಲಾವಣೆ ಆಗ್ಬಿಟ್ಟಿದೆ ಅವ್ರಿಗೆ ಕೇಳಿದ ನಂತರ. ಹೌದಪ್ಪ, ಹಕೀಕತ್ ಇದು. ಪ್ರಪಂಚದಲ್ಲಿ ನಾವು ಎಷ್ಟು ಏನ್ ರಾಜನೀತಿ ನಡೆಸಿದ್ರೆ, ಎಷ್ಟು ಬೆಳ್ಳಿ ಬಂಗಾರ ಕುರ್ಸಿ ಮೇಲೆ ಕುಂತಿದ್ರೆ, 4 ದಿನದ ಜೀವನ ಇದು. ನಾವ್ ಬಿಟ್ಟು ಹೋಗಿದ್ರೆ ಮತ್ತು ನಾಳೆ ಬ್ಯಾರೆ ನಡ್ಸ್ಕೊಂಡ್ ಹೋಗ್ತಾರ. ಮತ್ತ ನಾನ್ ಏನ್ ಮಾಡಿದ್ದೇನೆ, ನಾನ್ ಏನ್ ಪಡ್ಕೊಂಡಿದ್ದೀನಿ ಪ್ರಪಂಚದಲ್ಲಿ? ನಾನು ಪಡ್ಕೋಬೇಕಾಗಿತ್ತು ಅಲ್ಲಾಹನ ಪ್ರೀತಿ. ಸತ್ಯದ ನಂತರ ನಾನು ಅಲ್ಲಾಹನಿಗೆ ಭೇಟಿ ಆಗಬೇಕು. ಏಕೆಂದ್ರೆ ಕುರಾನಿ ಮಸ್ಜಿದ್ ನಲ್ಲಿದೆ ಏನಂತ, ಸುಮ್ಮ ಇಲೈನ ಇಯಾಬಹುಂ ಸುಮ್ಮ ಇನ್ನ ಅಲೈನ ಹಿಸಾಬಹುಂ. ನೀವು ಹೊಳ್ಳಿ ಅಲ್ಲಾಹನ ಬಾರ್ಗನಲ್ಲಿ ಹೋಗ್ಬೇಕು. ನೀವು ಅಲ್ಲಾಹನ ಬಾರ್ಗನಲ್ಲಿ ಹೊಳ್ಳಿ ಹೋಗಿ ಅಲ್ಲಾಹನ ಬಾರ್ಗನಲ್ಲಿ ಎಲ್ಲಾ ಲೆಕ್ಕವನ್ನು ಕೊಡಬೇಕು. ನೀವು ಏನೇನ್ ಮಾಡಿ ಬಂದಿದ್ದೀರಾ ಎಲ್ಲಾ ಲೆಕ್ಕವನ್ನು ಕೊಡಬೇಕು. ಈ ವಿಚಾರಣೆ ಮಾಡಿ ಹಜರತ್ ಇಬ್ರಾಹಿಂ ಬಿನ್ ಇದಹಂ ಅಷ್ಟು ದೊಡ್ಡವಾದ ರಾಜ್ಕುಮಾರ್ ಅವರು ಬೆಳ್ಳಿ ಬಂಗಾರ ತನ್ನ ರಾಜನೀತಿ ಬಗ್ಗೆ ಎಷ್ಟು ಸೇನೆಗಳಿದ್ರು ಅದರ ಬಗ್ಗೆ ವಿಚಾರಣೆ ಮಾಡಿಲ್ಲ. ಅಲ್ಲಾಹನ ಪ್ರೀತಿ ಹೇಗಿರುವುದರಲ್ಲಿ ಬಂದ್ರು, ಎಲ್ಲ ಮರಿದು ಎಲ್ಲ ಬಿಟ್ಟು ಬಿಟ್ಟು ಗೋಹಿನಲ್ಲಿ ಹೋಗಿ ಬರೀ ಅಲ್ಲಾಹನ ಪ್ರೀತಿ ಪಡ್ಕೊಳಕ್ ಹೋದ್ರು ಅವರು. ಹೇಗೆ ಅಲ್ಲಾಹನ ಜಿಕ್ರ ಮಾಡಿದ್ರು, ಹೇಗೆ ಅಲ್ಲಾಹನ ಪ್ರೀತಿ ಜಾಸ್ತಿ ಪಡ್ಕೊಂಡು ಅವರು ನಮಾಜ್ ಮಾಡ್ತಿದ್ರು. ಸ್ವಲ್ಪ ವರ್ಷ ಆಗಿದ್ದ ನಂತರ ಒಂದು ಸಮುದ್ರ ಸಮೀಪ ಕುಂತಿದ್ರು. ಏನು ಬಟ್ಟೆ ಹೊಲ್ಕೊಂತ ಕುಂತಿದ್ರು. ಹೇಗೆ ಬಟ್ಟೆ ಹರಿದಿತ್ತು ಅವ್ರದ್ದು, ಸೂಜಿ ತಗೊಂಡು ಬಟ್ಟೆ ಹೊಲ್ಕೊಂಡ ಕುಂತಿದ್ರು. ಹಜರತೆ ಅಲ್ಲಾಮ ರೂಮಿಯವರು ಮುಂದೆ ಬರ್ತಾರೆ ಇದು ವಾಕ್ಯ.
ಬರ್ದಿದ ಏನ್ ಹೇಳ್ತಾರೆ ಅವರು, ಅದೇ ದಾರಿ ಒಳಗೆ ಹಜರತೆ ಇಬ್ರಾಹಿಂ ಬಿನ್ ಅದ್ಹಮ್ ಸಮುದ್ರ ಪಕ್ಕಕ್ಕೆ ಕುಂತಿದ್ದಾರೆ, ಬಟ್ಟೆವನ್ನು ಹೊಲ್ಕೊಂತ. ಅದೇ ದಾರಿ ಒಬ್ಬ ದೊಡ್ಡವಾದ ಶ್ರೀಮಂತ ಹೋಗಾಕ್ ಕುಂತಿದ್ದ. ಇವ್ರು ಇಬ್ರಾಹಿಂ ಬಿನ್ ಇದ್ಹಮ್ ಇವರು ಇದಕ್ಕಿಂತ ಮುಂಚೆ ಎಷ್ಟು ವರ್ಷ ಮುಂಚೆ ದೊಡ್ಡ ರಾಜ್ಕುಮಾರ್ ಇದ್ರು. ಎಲ್ಲಾ ಸಂಪತ್ತು, ಹಣ ಸಂಪತ್ತು, ದುಡ್ಡು ದಾನ ಮಾಡಿ ಏನ್ ಸಿಕ್ತಿ ಇವ್ರಿಗೆ? ಎಷ್ಟು ಆರಾಮಾಗಿ ಇದ್ರು ಅವರು, ಎಷ್ಟು ಆರಾಮಾಗಿ ತಿಂತಿದ್ರು, ಮಲಗ್ತಿದ್ರು. ಬರೀ ಒಂದು ಮಾತ್ ವರ್ದಿದ್ರೆ ಎಷ್ಟು ಸೇನೆಗಳು ಬಂದು ಗುಲಾಮಿ ಏನೋ ಕೆಲಸ ಮಾಡಕ್ ನಿಂತಿದ್ರು ಸೇವೆ ಮಾಡೋದಕ್ಕೆ. ಇವತ್ತು ಏನ್ ಸಿಕ್ತಿ ಇವ್ರಿಗೆ? ಒಬ್ರೇ ಇದ್ದಾರೆ ನೋಡ್ರಿ, ಎಂತ ಪರಿಸ್ಥಿತಿ ಬಂದಿದೆ. ಎಲ್ಲಾ ಬಿಟ್ಟು ತನ್ನ ಹರಿದಿದ್ದು ಬಟ್ಟೆ ಅವರೇ ಹೊಲ್ಕೊಳಕ್ ಕುಂತಿದ್ದಾರೆ, ಸೂಜಿ ದಾರ ತಗೊಂಡು ಅವರು ಹೊಲ್ಕೊಳಕ್ ಕುಂತಿದ್ದಾರೆ ಬಟ್ಟೆ. ನೋಡ್ರಿ ಎಂತ ಪರಿಸ್ಥಿತಿ ಬಂತು ಅಂತ ಆ ದೊಡ್ಡವಾದ ಶ್ರೀಮಂತ ಹೇಳಕ್ ಕುಂತಿದ್ದ ವ್ಯಕ್ತಿ. ಹಜರತೆ ಇಬ್ರಾಹಿಂ ಬಿನ್ ಇದ್ಹಮ್ ಇದು ಮಾತನ್ನು ಕೇಳಿ ಖುಷಿ ಪಡ್ಕೊಂಡ್ರು. ಏನ್ ಪಡ್ಕೊಂಡೆ ಕೇಳಕ್ ಕುಂತಿದ್ಯಲ್ಲ ನೋಡು, ನಾನು ಏನ್ ಪಡ್ಕೊಂಡಿದ್ದೆ ಅನ್ನೋದು. ಠೀಕ್, ಆ ಸೂಜಿ ತಗೊಂಡು ಸಮುದ್ರ ಒಳಗೆ ಹೋಗಿದ್ರು ಹಜರತಿ ಇಬ್ರಾಹಿಂ ಬಿನ್ ಅದ್ಹಮ್. ಸೂಜಿ ಎಷ್ಟು ಇರ್ತೈತಿ? ಇಷ್ಟೇ ತಳ್ಳಾಗಿರ್ತೈತಿ. ಸಮುದ್ರ ಒಳಗೆ ಹೋಗಿದ್ರು. ಒಗಿದ ನಂತರ ಈಗ ನೋಡು ನಾನು ಏನ್ ಮಾಡುತ್ತೇನೆ. ಆ ಶ್ರೀಮಂತ ವ್ಯಕ್ತಿ ನಗ ಕುಂತಿದ್ದ. ಏನ್ ಮಾಡ್ತಿ ತೋರಿಸ್ರಿ, ನಾನು ನೋಡುತ್ತೇನೆ. ಹಜರತಿ ಇಬ್ರಾಹಿಂ ಬಿನ್ ಇದ್ಹಮ್ ಏನ್ ಮಾಡಿದ್ರು? ಐ ಮೀನುಗಳು, ನನ್ನ ಸೂಜಿ ನನ್ಗೆ ಒಳ್ಳೆ ತಂದು ಕೊಟ್ಟು ಬಿಡ್ರಿ ನೀವು ಎಲ್ಲಾರು. ಹೇಗೆ ಒದರಿ ಹೇಳ್ಬೇಕಿತ್ತು. ಆ ಶ್ರೀಮಂತ ವ್ಯಕ್ತಿ ನಗ ಕುಂತಿದ್ದ. ಇಷ್ಟು ದೊಡ್ಡವಾದ ಸಮುದ್ರದಲ್ಲಿ ಈ ಚಿಕ್ಕವಾದ ಸೂಜಿ ಏನಿದೆ ಯಾರು ತಗೊಂಡ್ ಬಂದು ಕೊಡುತ್ತಾರೆ? ಏನ್ ತಗೊಂಡ್ ಹೊಳ್ಳಿ ತಗೊಂಡ್ ಬಡ ಕೊಡೋದು ಸಾಧ್ಯ ಇದೆ? ಸಾಧ್ಯ ಇಲ್ಲ ಅಂತ ಆ ವ್ಯಕ್ತಿ ನಗಾ ಕುಂತಿದ್ದ. ಹಜರತ್ ಇಬ್ರಾಹಿಂ ಬಿನ್ ಇದ್ಹಮ್ ಹೇಗೆ ಆ ಮೀನುಗಳಿಗೆ ಹೇಳಬೇಕಿತ್ತು, ಸಮುದ್ರದಿಂದ ಎಷ್ಟೋ ಸಾವಿರಾರು ಮೀನುಗಳು ತನ್ನ ಬಾಯಿ ಒಳಗೆ ಬಂಗಾರದ ಸೂಜಿವನ್ನು ತಗೊಂಡು ಹೊರಗಡೆ ಬಂದಿದಂತೆ. ಎಲ್ಲಾ ಮೀನುಗಳು ಬಂಗಾರದ ಸೂಜಿವನ್ನು ತಗೊಂಡು ಬಂದಿದೆ ಎಲ್ಲಾ ಮೀನುಗಳು ಹೊರಗಡೆ. ಆ ವ್ಯಕ್ತಿ ನೋಡಿ ವಿಚಿತ್ರ ಆದ. ಹಜರತ್ ಇಬ್ರಾಹಿಂ ಬಿನ್ ಇದ್ಹಮ್ ಏನ್ ಮಾಡಿದ್ರು? ನನ್ಗೆ ಬಂಗಾರದ ಸೂಜಿ ಬೇಡ, ನಂದು ಏನು ವಸ್ತು ಇತ್ತು, ನಂದು ಯಾವ್ದು ಸೂಜಿ ಇತ್ತು ಅದೇ ನನ್ಗೆ ಸೂಜಿ ಬೇಕು, ನನ್ಗೆ ಬಂಗಾರದ ಸೂಜಿ ಬೇಡ ನನಗೆ. ಇದು ಹೇಳಿದ ನಂತರ ಒಂದು ಚಿಕ್ಕವಾದ ಸಣ್ಣವಾದ ಮೀನ ಇತ್ತು, ಬಾಯಿ ಒಳಗೆ ತಗೊಂಡು ಬಂದು ಅವ್ರದ್ದು ಸೂಜಿ ಅವ್ರಿಗೆ ಕೊಡ್ತದು. ಹಜರತ್ ಇಬ್ರಾಹಿಂ ಬಿನ್ ಇದ್ಹಮ್ ಹೇಳಿದ್ರು, ಆ ರಾಜ್ ಏನು ಶ್ರೀಮಂತ ವ್ಯಕ್ತಿ ಇದ್ದಲ್ಲ ಅವನ್ಗೆ ಮುಖ ಮಾಡಿ ಹೇಳಿದ್ರು, ಈಗ ನೀನೇ ಹೇಳು, ಅದು ಚಲೋ ಇತ್ತು ಏನು ಇದು ಚಲೋ ಇತ್ತು? ಆ ಸಮಯದಲ್ಲಿ ಯಾರು ನನ್ನ ಮಾತು ಕೇಳ್ತಿದ್ದಿಲ್ಲ ಜನರಿಗೆ ಬಿಟ್ಟು. ಈಗ ಇಂತಹ ನಾನು ಶಕ್ತಿ ಪಡ್ಕೊಂಡಿದ್ದೇನೆ, ಅಲ್ಲಾಹ್ ರಬ್ಬುಲ್ ಇಜ್ಜತ್ನ ಪ್ರೀತಿ ನಾನು ಈ ರೀತಿ ಪಡ್ಕೊಂಡಿದ್ದೇನೆ. ನನ್ನ ಪ್ರೀತಿ ಸಕ್ಕಿನಿಂದ ನಾನು ಯಾವ್ದು ಪ್ರಾಣಿಗೆ ಹುಕ್ಮ ಕೊಟ್ಟಿದ್ರೆ ಎಲ್ಲಾ ಪ್ರಾಣಿಗಳು ನನ್ನ ಮಾತನ್ನು ಕೇಳುತ್ತಾವೆ. ಇದು ಯಾವಾಗ ಶಕ್ತಿಯನ್ನು ಸಿಕ್ತವರಿಗೆ? ಅಲ್ಲಾಹನ ಪ್ರೀತಿಯನ್ನು ಪಡ್ಕೊಂಡಿದ್ದ ನಂತರ. ಯಾರು ಅಲ್ಲಾಹನ ಪ್ರೀತಿ ಪಡ್ಕೊಂತಾರೆ, ಇಡೀ ಪ್ರಪಂಚದ ವಸ್ತುಗಳು ಅವ್ರಿಗೆ ಪ್ರೀತಿ ಮಾಡುತ್ತದೆ. ನೋಡ್ರಿ, ಒಂದೇ ಕ್ಷಣದಲ್ಲಿ ಒಂದೇ ಮಾತಿನಲ್ಲಿ ಇಡೀ ಸಮುದ್ರದ ಮೀನುಗಳು ಬಂಗಾರದ ಸೂಜಿ, ಅದು ಇದು ತಾಮ್ರದು, ಇದು ಬೆಳ್ಳಿದು, ಅದೆಲ್ಲ ಇಡೀ ಬಂಗಾರದ ಸೂಜಿ ತಗೊಂಡ್ ಬಂದ್ರು. ನನಗೆ ಬಂಗಾರದ ಸೂಜಿ ಬೇಡ, ನನ್ನ ಸೂಜಿ ಯಾವ್ದಿತ್ತು ಅದೇ ನನಗೆ ಸೂಜಿ ಬೇಕು. ಇವರು ಅಲ್ಲಾಹನ ಸಂತರಿದ್ರು. ಇರುವ ಎಲ್ಲಾ ವಸ್ತು ಏನ್ ಮಾಡ್ತಿದ್ರು? ಕುರ್ಬಾನಿ ಮಾಡ್ತಿದ್ರು. ಕುರ್ಬಾನಿ ಮಾಡಿ ಅಲ್ಲಾಹನ ಪ್ರೀತಿ ಪಡ್ಕೊಂಡು ಏನ್ ಮಾಡ್ತಿದ್ರು? ಅಲ್ಲಾಹ್ ನನ್ಗೆ ಏನ್ ಕೊಟ್ಟಿದ್ದಾನೆ ಅದರ ಮೇಲೆ ನಾನು ಸಂತೋಷ ಇದ್ದೀನಿ. ಈ ರೀತಿ ಅಲ್ಲಾಹನ ಸಂತರು ಈ ರೀತಿ ಜೀವನ ಮಾಡ್ತಿದ್ರು. ಮುಂದಿದೆ ಹಜರತೆ ಇಬ್ರಾಹಿಂ ಬಿನ್ ಅದ್ಹಮ್ ರಹಮತುಲ್ಲಾ ಅಲೈಹಿ ಪ್ರವಾಸ ಮಾಡ್ಕೊಂಡು ಹೊಂಟಿದ್ರು. ಹೋಗೋ ಸಂದರ್ಭದಲ್ಲಿ ಹೇಗೆ ಅಲ್ಲಾಹನ ಸ್ಥಾನ ಪಡ್ಕೊಂಡ್ರೆ ಅಲ್ಲಾಹ ರಬ್ ಇಜ್ಜತ್ತಿನ ಬಾರ್ಗನಲ್ಲಿ ಇದು ಸಂತರಿನ ಸ್ಥಾನ, ವಲಿ ಸ್ಥಾನ ಸಿಕ್ಕೊಂಡ ನಂತರ ಆಮೇಲೆ ಏನ್ ಮಾಡಿದ್ರು? ಗುಲಾಮನಲ್ಲಿ ತೋಟನಲ್ಲಿ ಹೋಗಿ ಕೆಲಸ ಮಾಡಕ್ ಹೋಗಿದ್ರು. ಸ್ವಲ್ಪ ವರ್ಷ ತೋಟದಲ್ಲಿ ಕೆಲಸ ಮಾಡಿದ್ರು. ಆ ತೋಟದ ಮಾಲೀಕ ಏನ್ ಮಾಡಿದ? I Ibrahim bin ಇದಹಂ, ಹೋಗಿ ಒಂದು ಹಣ್ಣು ಹರ್ಕೊಂಬ ಹೋಗ್ರಿ. ದಾಳಂಬರಿ ಗಿಡ ಇತ್ತು, ಒಂದು ದಾಳಿಂಬರ ಹರ್ಕೊಂಬ ಹೋಗ್ರಿ, ನಾನು ತಿನ್ಬೇಕು. ಹಜರತ್ ಇಬ್ರಾಹಿಂ ಬಿನ್ ಇದಹಂ ರಹಮತುಲ್ಲಾ ಏನ್ ಮಾಡಿದ್ರು? ಹೋಗಿ ಗಿಡದ ಒಂದು ಹಣ್ಣು ಹರ್ಕೊಂಡ್ ಬಂದ್ರು. ಮಾಲೀಕ್ಗೆ ಕೊಟ್ಟಿದ್ದ ನಂತರ ಮಾಲೀಕ್ ಎರಡು ಭಾಗ ಮಾಡಿ ತಿನ್ನುತ್ತಾನೆ. ತಿಂದಿದ ನಂತರ ಅದು ಹಣ್ಣು ಸಿಹಿ ಇದ್ದಿದ್ದಿಲ್ಲ, ಅದರದ್ದು ರುಚಿನೇ ಬೇರೆ ಇತ್ತು. ಹೋಗ್ರಿ ಇನ್ನೊಂದು ಹಣ್ಣು ಹರ್ಕೊಂಬ ಹೋಗ್ರಿ, ಇದು ಸರಿ ಇಲ್ಲ. ಮತ್ತು ಹರ್ಕೊಂಡ್ ಬಂದ್ರು ಅವರು ಇಬ್ರಾಹಿಂ ಬಿನ್ ಇದಹಂ ರಹಮತುಲ್ಲಾ ಅಲೈಹಿ. ಹೇಗೆ ಹರ್ಕೊಂಡ್ ಬರಬೇಕು? ಮತ್ತು ಎರಡು ಭಾಗ ಮಾಡಿ ಆ ಮಾಲೀಕ್ ತಿನ್ನಾಕ್ ಕುಂತಿದ್ದ. ಇದನ್ನೇ ರುಚಿ ಸರಿಯಾಗಿ ಇದ್ದಿದ್ದಿಲ್ಲ. I Ibrahim bin ಇದಹಂ, ಇಷ್ಟು ವರ್ಷ ಆಯ್ತು ನೀವು ನನ್ನ ತೋಟ ಒಳಗೆ ಕೆಲಸ ಮಾಡಿ, ಇನ್ನೋರಿಗೆ ನಿಮ್ಗೆ ಯಾವ್ದು ಹಣ್ಣು ಹಣ್ಣಾಗಿದೆ, ಯಾವ್ದು ಕಾಯಿದೆ ಅನ್ನೋದು ನಿಮ್ಗೆ ಗೊತ್ತಾಗಿಲ್ಲ. ಹಜರತ್ ಇಬ್ರಾಹಿಂ ಬಿನ್ ಅದ್ಹಮ್ ಏನ್ ಹೇಳಿದ್ರು? ನನ್ಗೆ ನೀವು ತೋಟದಲ್ಲಿ ಕೆಲಸ ಮಾಡಕ್ ಇಟ್ಟಿದ್ದೀರಾ, ಸ್ವಚ್ಛತೆ ಮಾಡಕ್ ಇಟ್ಟಿದ್ದೀರಾ, ಹಣ್ಣು ಯಾವ್ದು ಕಾಯಿದೆ ಯಾವ್ದು ಹಣ್ಣಾಗಿದೆ ತೆಗೆದು ತಿನ್ನು ನೋಡ್ಕೊಂಡ್ ತಗೊಂಡ್ ಬಾ ಅಂತ ನೀವು ಹೇಳಿಲ್ಲ ನನಗೆ. ಹಜರತ್ ಇಬ್ರಾಹಿಂ ಬಿನ್ ಇದಹಂ ರಹಮತುಲ್ಲಾ ಹೇಳಕ್ ಕುಂತಿದ್ದಾರೆ, ನನ್ನ ಕೆಲಸ ಕಸ ಹೊಡೆಯೋದು, ನನ್ನ ಕೆಲಸ ಸ್ವಚ್ಛತೆ ಮಾಡೋದು, ನನ್ನ ಕೆಲಸ ಗಿಡ ಮರಗಳಿಗೆ ನೀರು ಕೊಡೋದು. ಹಣ್ಣನ್ನು ಹರಿದ ನಂತರ ಅದ್ರ ಎರಡು ಭಾಗ ಮಾಡಿ ಯಾವ್ದು ಕಾಯಿ ಇದೆ ಯಾವ್ದು ಹಣ್ಣಾಗಿದೆ ಅದು ನೋಡೋದು ನನ್ನ ಹಕ್ಕಿಲ್ಲ, ನನ್ಗೆ ನೀವು ಅನುಮತಿ ಕೊಟ್ಟಿಲ್ಲ. ಇದು ಹೇಳಿದ ನಂತರ ಆ ಮಾಲೀಕ್ ಏನ್ ಮಾಡಿದ? ಅಲ್ಲಾಹು ಅಕ್ಬರ್, ಇಷ್ಟು ವರ್ಷ ನೀವು ಕೆಲಸ ಮಾಡಿದ್ರಿ, ಎಷ್ಟು ಇಮಾನ್ದಾರಿ, ಎಷ್ಟು ಜವಾಬ್ದಾರಿ ನಿಮ್ಮ ಒಳಗಿದೆ, ನನ್ನ ಹಣ್ಣಿನ ಬಗ್ಗೆ ಎಷ್ಟು ನೀವು ವಿಚಾರಣೆ ಮಾಡಿದ್ರ. ಇವರು ಅಲ್ಲಾಹನ ಸಂತರಿದ್ರು. ಯಾವುದೇ ತೋಟನಲ್ಲಿ ಕೆಲಸ ಮಾಡಿದ್ರೇನೆ ಯಾವತ್ತೂ ಅವರು ನಾ ಇನ್ಸಾಫ್ ಮಾಡ್ತಿದ್ದಿಲ್ಲ. ಅವ್ರದ್ದು ಕೆಲಸ ಏನಿತ್ತು ಅಷ್ಟೇ ಅವ್ರಿಗೆ ಕೆಲಸ ಮಾಡ್ತಿದ್ರು, ಅದಕ್ಕಿಂತ ಜಾಸ್ತಿ ಮುಂದೆ ಹೋಗ್ತಿದ್ದಿಲ್ಲ ಅವ್ರು. ಏಕೆಂದ್ರೆ ಅಲ್ಲಾನ ಭಯ ಆಯ್ತು ಅವ್ರ ಒಳಗೆ, ಅಲ್ಲಾನ ಭಯ ಆಯ್ತು. ಇವರು ಯಾರು? ಅಲ್ಲಾಹ್.